ರಾಯಬಾಗ್ ತಾಲೂಕಿನ ಕಂಕನವಾಡಿ ಗ್ರಾಮದಲ್ಲಿ ಮುಧೋಳ್ ಹಾಗೂ ನಿಪ್ಪಾಣಿ ಹೆದ್ದಾರಿ ಇದ್ದು ಬಹಳ ಅಪಘಾತಗಳು ಆಗ್ತಾ ಇದ್ದ ಕಾರಣಕ್ಕೆ ಸಾರ್ವಜನಿಕರ ಹಿತದೃಷ್ಟಿಗಾಗಿ ಬಜರಂಗದಳ ಕಾರ್ಯಕರ್ತರ ವತಿಯಿಂದ ಮಾನ್ಯ ತಹಶೀಲ್ದಾರ್ ಸಾಹೇಬ್ರು ರಾಯಬಾಗ್ ಅವರಿಗೆ ಮುಧೋಳ್ ನಿಪ್ಪಾಣಿ ರೋಡ್ಗೆ ರೋಡ್ ಬ್ರೇಕ್ ಹಾಕಬೇಕೆಂದು ಮನವಿಯಲ್ಲಿ ಸಲ್ಲಿಸಿದರು. ಇಲ್ಲಿ ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Uday Hosmani, KMM Kannada news, Chikkodi.
ಹಾಕುವ ಕುರಿತಾಗಿ ಈ ಮನವಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಕೊಡ್ತಾ ಇದ್ದೇವೆ. ರಾಯಬಾಗ್ ತಾಲೂಕಿನ ಪೈಕಿ ಕಂಕನವಾಡಿ ಗ್ರಾಮದಲ್ಲಿರುವ ಮುಧೋಳ ನಿಪ್ಪಾಣಿ ರಸ್ತೆ ವಾಹನ ಸಂಚಾರ ಅತಿ ಹೆಚ್ಚಿನ ಪ್ರಮಾಣದಲ್ಲಿದ್ದು ಅಪಘಾತ ಬಹಳ ಆಗುತ್ತಿರುವ ಕಾರಣ ಸದರಿ ರಸ್ತೆಗೆ ರೋಡ್ ಬ್ರೇಕ್ ಅಳವಡಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಮತ್ತು ನಮ್ಮ ಊರಿನಲ್ಲಿ ಇತ್ತೀಚೆಗೆ ನಿಪನಾಳ ಗ್ರಾಮದ ನಿವಾಸಿಯಾದ ಮಾರುತಿ ರಾಮಣ್ಣ ನಂದಿ ಎಂಬ ವ್ಯಕ್ತಿ ನಮ್ಮೂರಿನಲ್ಲಿ ರಸ್ತೆ ಅಪಘಾತಕ್ಕೀಡಾಗಿ ಮರಣ ಹೊಂದಿದ್ದಾರೆ. ಈ ರೀತಿ ನಿರಂತರ ಸಣ್ಣ ಪುಟ್ಟ ಅನಾಹುತಗಳು ನಡೆಯುತ್ತಾ ಇರುತ್ತವೆ. ಆದ ಕಾರಣ ಚೈತನ್ಯ ಆಶ್ರಮ ಹತ್ತಿರ ಮತ್ತು ಗೋಕಾಕ್, ರಾಯಬಾಗ್, ನಿಪ್ಪಾಣಿ, ಮುಧೋಳ್.